Kodagu Dhwani Digital Media, ಇದು ಕೊಡಗಿನ ನಂಬರ್ 1 YouTube channel.
ಹಿಂಗೆಲ್ಲ ನಂಗೆ ஒரு ಸ್ಫೂರ್ತಿ. ಇನ್ನಿ ಮಿಂಜಕು ನಂಗಡ ಮಕ್ಕ ಅನ್ನನೆ ನಂಗ ಇಕ್ಕ ಉಳ್ಳ ಹಿಂಗ ನಂಗಡ ಯುವಕ ಯುವತಿಯಂಗ ಎಲ್ಲರೂ ಮಿಂಜಕ್ ಬಂದಿತ್ತು ಫಿಲ್ಮ್ ಫೀಲ್ಡ್ ಬಲ್ಯ ಪೆದೆಟ್ಟಿತ್ತು ನಂಗಡ ಕೊಡವಡ ஒரு ಪೆದತ್ತ ಮಿಂಜಕ್ಕೆ ಪೋಕಡು ನಿಂದು.
ಅತ್ಯಂತ ಉನ್ನತ ಮಟ್ಟದ ನಿರ್ದೇಶಕರು, ನಿರ್ಮಾಪಕರು ಅವರೆಲ್ಲ ಇರುವಾಗ ಯಶೋಧ ಪ್ರಕಾಶ್ ಅವರು ಕಂದಿಲು ಅನ್ನುವಂಥ ಸಿನಿಮಾವನ್ನು ನಿರ್ಮಾಣ ಮಾಡಿ ಅತ್ಯುತ್ತಮ ನಿರ್ದೇಶಕಿ ಅನ್ನುವಂಥ ಪುರಸ್ಕಾರ.
Hello people, it's pleasure to welcome you back to our channel. You can make yourself peaceful by listening to these devotional songs, and it is available in many languages here. Thanks for watching. Please don't forget to subscribe our channel.
ಅರ್ಥ ಅಪ್ಪ ಅಂದು. ಹಂಗೆಂಚಿ ನಿಂಗ ನಿಧಾನಕ್ಕೆ ತಪ್ಪಂದ ತಂಗಿ ನಾಕು ಅರ್ಥ ಅಪ್ಪ ಅಂದು. ನೇರ ಇದು ಖುಷಿದ ವಿಷಯ, ನಂಗಡ ತಕ್ಕನ ಹಂಗ ಅರ್ಥ ಮಾಡಿಯೋದು. ಅನ್ನನೆ ನನ್ನ ಫಸ್ಟ್ ಸುರುಲ್ ನಂಗಡ ನಾನು ಫಸ್ಟ್ ಚೆನ್ನಾಗಿ ಮಾಡ ಅಲ್ಲಿ ಕೂಡ ಕೊಟ್ಟುಕತ್ತೀರ ಯಶೋಧ ಪ್ರಕಾಶ್ ಪೊಮ್ಮಕ್ಕಕ್ಕೆ ಕೊಂಡಾಳಕ್ಕೆ ಬಂದೆ ನೋಡಕ ನಾನು ಬೆರಿಯ ಒತ್ತಂಡ ಆಚಿ ಉಮೇಶ್ ಅಣ್ಣನಗ ಮಾಡೋಣ ಅಂದೆ. ಎನ್ನಂಗ ಎಂಚಂಗಿ ನಂಗ ಪೊಮ್ಮಕ್ಕಕ್ಕೆ ನಂಗ ಕಾವೇರಿ ಪೊಮ್ಮಕ್ಕಡ ಕೂಟ ತುಂಬಾ ಆದ್ಯತೆ ಕೊಡ್ತಾನುಂಡು. ಸೊ ಅದನ್ನ ಬೇಸಿಸ್ ಆಚೆ ಹಂಗ ಮಾಡೋಣ ನಾನು ನಂಗ ಒತ್ತಂಟು. ನಂಗ ಅದನ್ನ ಅಂಜಿ ನೋಟಕ ರಾಷ್ಟ್ರೀಯ ಪ್ರಶಸ್ತಿ ಕಂದೀಲು ಸಿನಿಮಾಕ್ಕೆ ರಾಷ್ಟ್ರೀಯ ಪ್ರಶಸ್ತಿ ಕಿಟ್ನ ನಿರ್ದೇಶಕ ಆಯ್ತು. ಪ್ರಶಸ್ತಿ ಕಿಟ್ನಂತ ಯಶೋಧ, ಕೊಟ್ಟುಕತ್ತೀರ ಯಶೋಧ ಪ್ರಕಾಶ್ ಪಿಂಜ ಪ್ರಕಾಶ್ ದಂಪತಿಗಳ ಒಂದು ಸನ್ಮಾನ ಪ್ರೋಗ್ರಾಮ್ ಬೆಚ್ಚ ನಂಚಿ ಇದಕ್ಕೂ ಸತ ನಂಗ ಒತ್ತಿತ್ತು. ಇಂದು ನಂಗ ಎಲ್ಲ ಕೂಡಿಯಾಡಿತ್ತು ದಂಡ ಕಲಾವಿದರ ಸಂಘಗಳು ಪಿಂಜ ನಂಗಳು ಕೂಡಿತ್ತು ಇಂದು ಇಚ್ಚ ಬಲ್ಲೆ ಪ್ರೋಗ್ರಾಮ್ ಮಾಡಿರುಂಡು. ಅನ್ನನೆ ವೇದಿಕೆಯಲ್ಲಿ ಎಲ್ಲ ಗಣ್ಯ ವ್ಯಕ್ತಿಗಳ ನಂಗ ಕಾಕ್ತಿಟ್ಟಿತ್ತು. ನಿಂಗೆಲ್ಲರಿಗೂ ನಾನು ಒಂದು ಧನ್ಯವಾದ. ನಾನು
ನೆಕ್ಸ್ಟ್ ನೋಡುವ, ಆಯ್ತಿಲ್ಲ.
ದಾರು ಸಣ್ಣವಂಡ ಶಶಿಕಲಾ ಮೇಡಮ್ ಅಂದಿಂಜ ಇಲ್ಲಿ ಕತ್ತನೆ ನಂಗಡ ஒரு ಕೊಡವತಿಯ ಪಿಂಜ ಕೊಡವಂಗ ಬೊಂಡಚ್ಚಕ್ಕೆ ನಂಗಡ ஒரு ಇದಂಗ ನಂಗಡ ಫಿಲ್ಮ್ ಫೀಲ್ಡ್ ಬಂತು. ಅದಕ್ಕೂ ಇಕ್ಕ ಎಲ್ಲಿಗೆ ಎತ್ತಿತ್ತು ಅಂಚಂಗಿ ஒரு ನಿರ್ದೇಶಕಿ ಆಯ್ತು, ஒரு ರಾಷ್ಟ್ರ ಪ್ರಶಸ್ತಿ ಬಪ್ಪಲ್ಲಿಗೆ ಎತ್ತಿಚಿಟ್ಟಂತ ನಂಗಡ ಕೊಡವತಿ, ಹೆಮ್ಮೆರ ಕೊಡವತಿ ನನ್ನಲು ಅವಳೇ ಕೊಟ್ಟುಕತ್ತೀರ ಯಶೋಧ ಪ್ರಕಾಶ್. ಅವಕ್ಕೆಲ್ಲ ನಮ್ಮ ಜೋರಾಗಿ ಚಪ್ಪಾಳೆ ತಟ್ಟಿತ್ತು ಪಿಂಜಮ್ಮ ಅವಕ್ಕೆ ನಂಗೆಲ್ಲ ಸ್ವಾಗತ ಮಾಡೋಣ. ಆ ಕಾಲಕ್ಕೆ ಅಚ್ಚ ಇಪ್ಪಕ್ಕ ಅನ್ನನೆ ಬಂತು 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 ಇಂದು ನಂಗಡ ರಶ್ಮಿಕಾ ಮಂದಣ್ಣ ಇಂದು ಬಲ್ಯ ಪದ ಮಾಡಿನುಂಡು. ಅನ್ನನೆ ಗುಲ್ಶನ್ ದೇವಯ್ಯ ಅಣ್ಣ ಕಾಂತಾರ ಪಿಕ್ಚರ್ ಇಂದು ಓಡಿನುಂಡು, ದಾಖಲೆ ಮಟ್ಟತ್ತು ಇಂದು ಓಡಿನುಂಡು. ಹಿಂಗಕ್ಕೆಲ್ಲರಿಗೂ ಹಿಂಗೆಲ್ಲ ನಂಗೆ ஒரு ಸ್ಫೂರ್ತಿ. ಇನ್ನಿ ಮಿಂಜಕ್ಕೂ ನಂಗಡ ಮಕ್ಕ ಅನ್ನನೆ ನಂಗ ಇಕ್ಕ ಉಳ್ಳ ಹಿಂಗ ನಂಗಡ ಯುವಕ ಯುವತಿಯಂಗ ಎಲ್ಲರೂ ಮಿಂಜಕ್ ಬಂದಿತ್ತು ಫಿಲ್ಮ್ ಫೀಲ್ಡ್ ಬಲ್ಯ ಪೆದೆಟ್ಟಿತ್ತು. ನಂಗಡ ಕೊಡವಡ ஒரு ಪೆದತ್ತ ಮಿಂಜಕ್ಕೆ ಪೋಕಡು ನಿಂಡು ನಾನು ಈ ಮೂಲಕ ತಾಯಿ ಕಾವೇರಮ್ಮನ ಕೋಡಿಯವಿ. ಅಂದ್ರೆ ಇಂದು ನಂಗಡ ಸಮಾರಂಭಕ್ಕೆ ಸುಮಾರು ಮೊಡಚಿಕ ಕಾರ್ಯಕ್ರಮ ಉಂಡು. ಎಲ್ಲರೂ ಬಂದು ತುಳಿರ, ನಿಂಗೆಲ್ಲರಿಗೂ ನಾನು ஒரு ಧನ್ಯವಾದ ನೀಡು. ಅನ್ನನೆ ಉಮೇಶ್ ಅಣ್ಣಂಗು ಅದು ನಂಗಡ ಬೆಂಗಳೂರು ಪುದಿದಾಯ್ತು ಎಲೆಕ್ಷನ್ ಉಣಕ ಆ ಎಲೆಕ್ಷನ್ ಒಂದು ತಕ್ಕೆ ಬಂದೇ ಬರೆಯೋಡು. ಆ ಎಲೆಕ್ಷನ್ ಎಂಜನ ಇಂಜತೆ ಅಂಚಂಗಿ ஒரு MP election ಅಣಕ ಆ ತರ ஒரு ಟ್ರೆಂಡ್ ನಿಂತು ನಂಗಂತೂ ಇಡೀ ಕೊಡಗರ ಜನ ಎಂತಾಪೋ ಎಂತಾಪೋ ನಾನು ನೋಟಿ ನಿಂತು ಅಂತಲ್ಲಿ ಅಂತ ஒரு ವಿನ್ ವಿಕ್ಟರಿ ಹೇಳೋದು. ಅದನ್ನ ಸುರೇಶ್ ನಿಂಗಳು ನಂಗಡ ಸಮಾರಂಭಕ್ಕೆ ಬಂತು ಹಂಗಕ್ಕೂ ನಂಗೆ ஒரு ಧನ್ಯವಾದ. ಅನ್ನನೇ ನಂಗಡ ಅರುಣ್ ಮಚ್ಚಂಗ ನಿಂಗೆ ಗೊತ್ತಿಕ್ಕು ಇಕ್ಕಾಯ್ತು ಹಂಗಕ್ಕೆ ஒரு ಬಲ್ಯವರು ಉಪಾಧ್ಯಕ್ಷ ಸ್ಥಾನ ಗಿಟ್ಟಿತ್ತು ಕ್ರೀಡಾ ಕ್ಷೇತ್ರದಲ್ಲಿ ಹಂಗಕ್ಕೂ ஒரு all the best ಅಣ್ಣ. ಅನ್ನನೇ ನಂಗಡ ಸಂಸದಂಗಕ್ಕೆ ನಲ್ಲ ನಲ್ಲ ಕೆಲಸ ಮಾಡಿ ನೋಡು MP ರಂಗ ಕೊಡಗು ಕೊಚ್ಚಕ್ಕೆ ಮೈಸೂರು ಕೊಚ್ಚಕ್ಕೆ ಐಂಗಡ ಇನ್ನೆಚ್ಚಕ್ಕೂ ಐಂಗಡ ஒரு ಕೆಲಸ ಕಾರ್ಯಭಾರಿಯ ನಂಗಡ ಕೊಡಗರ ಪಿಂಜ ಅನ್ನನೆ ಪೊಮ್ಮಕ್ಕಕ್ಕೆ ಎಂತೆಂಗ ஒரு நல்ல ಕಾಪಾರ ಪಂತದು ನಂಗಡ ಕೊಡಗರ ಪೊಮ್ಮಕ್ಕಕ್ಕೆ ಮಾಡೋಣ ಅಂತ ಈ ಮೂಲಕ ಕೋಟವಿ. ಅನ್ನನೆ ಯಶೋಧ ಪ್ರಕಾಶ್ ರಂಗಕ್ಕೂ ಅನ್ನನೆ ಪ್ರಕಾಶ್ ರಂಗಕ್ಕೂ ಅನ್ನನೆ ನಂಗಡ ಕುഞ്ഞಿ ಆ ಫಿಲ್ಮ್ல ಖುಷಿ ಅಣ್ಣವ ಅವಡ ಪೆದ ಅವಳು ತುಂಬಾ ಚಾಯ್ ಆಕ್ಟ್ ಮಾಡಿತ್ತು ಈ ಕಂದೀಲು ಮೂವಿಲು. ನಂಗೆಲ್ಲ ಈಗ ಇದಾನ ಪುಣ್ಯ ಕಂದೀಲು ಮೂವಿನ ನಂಗೆ ಪ್ರದರ್ಶನ ಮಾಡುವ ಅದನ್ನೆಲ್ಲ ನೋಟಿತ್ತು ನಂಗೆ ಖುಷಿ ಪಡೋಣ. ಎಲ್ಲಾರ್ಗೂ ನಾನು ಧನ್ಯವಾದ ನೀಂಡು ನಾಳೆ ದಂಡ ತಕ್ಕನ ನಿಚ್ಚುಡಿ ಎಲ್ಲಾರ್ಗೂ ನಲ್ಲ ಜೈ ಕೊಡಗು, ಜೈ ಕರ್ನಾಟಕ.
ನಮ್ಮ ಈ ಕಂದಿಲು ಸಿನಿಮಾದಲ್ಲಿ ನಟಿಯಾಗಿ ನಟಿಸಿರುವಂತಹ ನನ್ನ ಗೆಳೆಯರಾದಂತಹ ವಿಜಯ್ ಮತ್ತು ಹರಣಿಯವರ ಮಗಳು ಖುಷಿ ಕಾವೇರಮ್ಮ ಸಹ ಇದ್ದಾರೆ. ಅವರು ಅದರ ಹಿನ್ನೆಲೆ ತುಂಬಾ ತುಂಬಾ ಸುಂದರವಾದಂತಹ ಕತೆ. ಬಹುಶಃ ನನಗೆ ನನ್ನ ಸಣ್ಣ ಅನಂತ ಶಯನವರು ಉಳಿಕೆಯವರೆಲ್ಲ ನಿನಗೆ ಮೈಕ ಕೊಟ್ರೆ ತುಂಬಾ ದೀರ್ಘವಾಗಿ ಮಾತಾಡ್ಬಿಡ್ತೀಯಾ, ಬಹಳ ಕಡಿಮೆ ಮಾತಾಡ್ಬೇಕು ಅಂತ ಹೇಳಿದ್ದಾರೆ. ಆದ್ರೆ ಹೆಚ್ಚು ಮಾತಾಡೋದಿಲ್ಲ, ಸಂಕ್ಷಿಪ್ತವಾಗಿ ನನ್ನ ಅನಿಸಿಕೆಗಳನ್ನ ಹಂಚ್ಕೊಂಡ್ಬಿಡ್ತೀನಿ. ಬಹುಶಃ ಈ ಕಂದಿಲು ಸಿನಿಮಾಕ್ಕೆ ರಾಷ್ಟ್ರೀಯ ಪುರಸ್ಕಾರ ಪಡೆದಾಗ ನಮ್ಮ ಕಲಾವಿದರ ಬಳಗದಲ್ಲಿ ನಾವು ಸುಮಾರು 170 ಜನ ಇದ್ದೀವಿ. ಬಹುಶಃ ನಮ್ಗೆ ಆಶ್ಚರ್ಯ ಆಯಿತು, ಈ ಕಂದಿಲು ಸಿನಿಮಾ ಕನ್ನಡ ಭಾಷೆಯ ಸಿನಿಮಾ ಆಗಿರುತ್ತೆ. ಬಹುಶಃ ಕನ್ನಡ ಭಾಷೆಯ ಸಿನಿಮಾದಲ್ಲಿ ರಾಷ್ಟ್ರೀಯ ಪುರಸ್ಕಾರ ಪಡೆಯೋದು ಅಂತ ಹೇಳಿದ್ರೆ ಅದು ಆಕಾಶದ ಎತ್ತರಕ್ಕೆ ಆಗ್ಬೇಕಾಗುತ್ತೆ. ಬಹುಶಃ ಅಲ್ಲಿಯ ಎಲ್ಲ ಕನ್ನಡದ ಘಟಾನುಘಟಿಗಳು, ಗಿರೀಶ್ ಕಾಸರವಳ್ಳಿ ಅಂತ ಅತ್ಯಂತ ಉನ್ನತ ಮಟ್ಟದ ನಿರ್ದೇಶಕರು, ನಿರ್ಮಾಪಕರು ಅವರೆಲ್ಲ ಇರುವಾಗ ಯಶೋಧ ಪ್ರಕಾಶ್ ಅವರು ಕಂದಿಲು ಅನ್ನುವಂಥ ಸಿನಿಮಾವನ್ನು ನಿರ್ಮಾಣ ಮಾಡಿ ಅತ್ಯುತ್ತಮ ನಿರ್ದೇಶಕಿ ಅನ್ನುವಂಥ ಪುರಸ್ಕಾರವನ್ನ ಪಡೀತಾರೆ. ಈ ವಿಷಯ ನಮಗೆ ಗೊತ್ತಾದಾಗ ನಾನು ನನ್ನ ಗೆಳತಿಯರಾದಂತ ಸುಜಾಲ ರಾವ್ ಜೊತೆ, ನಮ್ಮ ಬಿದ್ದಣ್ಣ ನಾಡಿಯಣ್ಣವ್ರ ಜೊತೆ, ಉತ್ತಮ್ ಜೊತೆ, ಗಗನ್ ಜೊತೆ ಹಂಚ್ಕೊಂಡೆ. ಇಲ್ಲ, ಇದಕ್ಕೆ ಒಂದು ಸನ್ಮಾನ ಕಾರ್ಯಕ್ರಮ ಮಾಡಬೇಕು, ಏನ್ ಮಾಡ್ಬೇಕು, ಇಂಥ ಒಂದು ರಾಷ್ಟ್ರೀಯ ಪುರಸ್ಕಾರ ಪಡೆದಂತ ನಮ್ಮ ಸಹೋದರಿ, ಈ ಕೊಡಗಿನ ಈ ಪುಣ್ಯಭೂಮಿನಲ್ಲಿ ಪಡೆದಂತ ಈ ಪ್ರಶಸ್ತಿಗೆ ನಾವುಗಳೆಲ್ಲರೂ ಒಂದು ಅವ್ರನ್ನ ಸನ್ಮಾನ ಮಾಡದೆ ಹೋದ್ರೆ ಅದು ದೊಡ್ಡ ತಪ್ಪಾಗುತ್ತೆ, ಇತಿಹಾಸದಲ್ಲಿ ನಾವು ಕೆಟ್ಟವರಾಗಿ ರೂಪಿಸ್ಕೊಳ್ತೇವೆ, ಮಾಡ್ಲೇಬೇಕು ಅನ್ನುವಂಥ ತೀರ್ಮಾನವನ್ನು ಮಾಡಿದಾಗ ಎಲ್ಲರೂ ನಮ್ಮ ಸಹೋದರಿಯರು, ಹರಣಿ ಆಗಿರ್ಲಿ, ಕಪ್ಪಚ್ಚಿನ ರಶ್ಮಿ ಆಗಿರ್ಲಿ, ಕಾಳಮಂಡ ಜಗತ್ರವರಾಗಿರ್ಲಿ, ಎಲ್ಲ ನನ್ನ ಗೆಳೆಯರು, ಅದು ಒಬ್ಬೊಬ್ಬರನ್ನು ಕೇಳಕ್ಕಾಗಲ್ಲ, ನನ್ನ ಜೊತೆಲಿದ್ರು. ಬಹುಶಃ ಯಾವುದೇ ಒಂದು ಸಮಾರಂಭ ಮಾಡುವಾಗ ನಮಗೆ ನೆನಪಿಗೆ ಬರೋದು ಹೆಣ್ಮಕ್ಳು. ನಮ್ಮ ಕುಟುಂಬದಲ್ಲಿ ನಮ್ಮ ಸಮಸ್ಯೆ ಬಂದಾಗ ಇವರು ಪ್ರಶಸ್ತಿ ಪಡೆದ್ರು, ಹೆಣ್ಣು ಮಗಳು ಯಾರ ಜೊತೆ ನಮ್ಮ ಇದನ್ನ ಕೊಂಡಾಡ್ಬೇಕಲ್ಲ, ಕೊಂಡಾಡ್ಬೇಕು ಅಂತ ಹೇಳಿದ್ರೆ ದುಡ್ಡು ಬೇಕಲ್ಲ, ಸುಮಾರು 1 ರಿಂದ 1.5 ಲಕ್ಷ ದುಡ್ಡು ಬೇಕಾಗುತ್ತೆ. ಇಲ್ಲ ನಾವು ಕೊಡ್ತೀವಿ ನಾವು ಕೊಡ್ತೀವಿ ಅಂತ ಹೇಳಿ ಸ್ವಲ್ಪ ನಮ್ಮ ಕಲಾವಿದರ ಸಂಘದವರೆಲ್ಲ ಕೊಟ್ರು. ಆದ್ರೆ ಅದು ಸಾಲೋದಿಲ್ಲ, ಹೆಚ್ಚು ದುಡ್ಡು ಬೇಕು. ನಾನು ಏನ್ ಮಾಡಿದೆ ಅಂತ ಹೇಳಿದಾಗ, ನಮ್ಮ ಕುಟುಂಬದಲ್ಲಿ ಏನೇ ಒಳ್ಳೆ ಕೆಲಸ ಆದ್ರೆ ನಮಗೆ ನೆನಪಿಗೆ ಬರೋದು ನಮ್ಮ ಅಕ್ಕಂದಿರು ಮತ್ತು ತಂಗಿಯಂದಿರು. ಬಹುಶಃ ನನಗೆ ನೆನಪಿಗೆ ಬಂದಿದ್ದು ಮೊದಲನೇ ಕರೆ ಮಾಡಿದ್ದು ನಾನು ತಾತನ ಜ್ಯೋತಿಯಕ್ಕನಿಗೆ. ಬಹುಶಃ ಅವ್ರು ಇಲ್ಲಿದ್ದಾರೆ. ಜ್ಯೋತಿಯಕ್ಕ, ನಾವು ಹೌದು ವಿರಾಜಪೇಟೆಯ ಪೊಮ್ಮಕ್ಕಡ ಕೂಟದ ಅಧ್ಯಕ್ಷರು. ನನಗೆ ಮೊದಲು ನೆನಪಿಗೆ ಬಂದಿದ್ದು ಅವರು. ಯಾಕಂದ್ರೆ ಅವರು ಪ್ರಾಂಶುಪಾಲರಾಗಿದ್ದಾರೆ, ತುಂಬಾ ವಿವೇಕವಂತರು, ತುಂಬಾ ಬುದ್ಧಿವಂತರು, ತುಂಬಾ ಸಜ್ಜನರು. ಅವ್ರು ನಮ್ ಜೊತೆ ಆಗ್ಬೋದು ಅನ್ನುವಂತ ಕನಸಿನ ಜೊತೆ ಅವ್ರ ಜೊತೆ ಹೇಳಿದೆ, ನೋಡೋಣ ನಿಂಗಡ ಕೂಡ ಕೂಡಿಯಾಡಿ ಕೇಳ್ಬೇಕಂತೂ ನಾನು ಬಪ್ಪಿ, ಆಚೆ ದುಡ್ಡು ಕಾಸಿನ ವಿಷಯದ ಮಾತ್ರ ನಂಗೆ ಚೆನ್ನಾಗಿ ನಿರ್ತು ಮಾಡಿ ಅಂತೆ. ಆ ನೋಡಿ ನಿಂಗಡ ಕೂಡ ಎಲ್ಲ ತರದ ಸಹಾಯ ಮಾಡುವ, ದುಡ್ಡು ಚೆನ್ನ ಸಮಸ್ಯೆ ಅಪ್ಪ. ಬಹುಶಃ ಬಾಳೆಡ ನಿಶಾ, ನಾಪೋಕ್ಲಿನ ಬಾಳೆಡ ನಿಶಾನವರಿಗೆ ಮಾತಾಡಿದೆ. ಅಮ್ಮತಿಯ ಪೊಮ್ಮಕ್ಕಡ ಕೂಟದ ಅಧ್ಯಕ್ಷರಾದಂತ ಚಮ್ಮಣ್ಣ ರೇಷ್ಮಾರ್ ಅವ್ರ ಜೊತೆ ಮಾತಾಡಿದೆ. ಕಳ್ಳಿಚಂಡ ಶಾಲಿನಿಯಕ್ಕನವ್ರ ಕೂಟದ ಅಧ್ಯಕ್ಷರ ಜೊತೆ ಮಾತಾಡಿದೆ. ಎಲ್ಲ ನಮ್ಮ ಕನ್ನಚಂಡ ಕವಿತಕ್ಕನ ಜೊತೆ ಮಾತಾಡಿದೆ, ಮಡಿಕೇರಿ ಎಲ್ಲಾ ಹೆಣ್ಣು ಮಕ್ಕಳ ಜೊತೆ ಮಾತಾಡಿ ನಮ್ ಜೊತೆ ಬನ್ನಿ, ನಮ್ಮ ಸಹೋದರಿ ಇವತ್ತು ಒಂದು ಪುರಸ್ಕಾರ ಪಡೆದಿದ್ದಾರೆ, ನಮ್ ಜೊತೆ ಈ ತೇರನ್ನು ಎಳಿಲಿಕ್ಕೆ ಸಹಾಯ ಮಾಡಿ ಅಂತ ಕೇಳಿದಾಗ ಕೊನೆಯದಾಗಿ ವಿಜಯಕ್ಕ ಹೇಳಿದ್ರು, ಯಾಕಯ್ಯ ನೀನು ಇಷ್ಟೊಂದು ಸಮಸ್ಯೆಯಲ್ಲಿ ಸುಳ್ಳಾಡ್ತಾ ಇದೆಯಾ, ನಾನು ನಿಮ್ ಜೊತೆ ಆಗ್ತೀವಿ, ನಾವು ಕಾವೇರಿ ಪೊಮ್ಮಕ್ಕಡ ಕೂಟ ನಿಮ್ ಜೊತೆ ನಿಂತ್ಕೊಳ್ಳುತ್ತೆ ಅಂತ ಹೇಳಿ ಎಲ್ಲಾ ತರದ ಸಹಾಯವನ್ನ ಮಾಡಿ ನಾವು ಈ ಮಟ್ಟಿಗೆ ಈ ಒಂದು ಕಾರ್ಯಕ್ರಮವನ್ನು ರೂಪಿಸಿದ್ವಿ. ಬಹುಶಃ ಇದರಲ್ಲಿ ನಮ್ಮ ಈ ಒಂದು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಧರ್ಮರಹಿತವಾಗಿ ಈ ಕಾರ್ಯಕ್ರಮವನ್ನು ಮಾಡ್ಕೊಳ್ಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಅದೇ ರೀತಿ ಎಸ್ ಪೊನ್ನಣ್ಣನವ್ರನ್ನ, ಶಾಸಕರಾದಂತ ನಮ್ಮ ಸುಜಾ ಕುಶಾಲಪ್ಪನವ್ರನ್ನ, ನಮ್ಮ ಸಂಸದರನ್ನು ಬರ್ಲಿಕ್ಕೆ ಮುಖ್ಯ ಕಾರಣಕರ್ತರು ಅಂತ ಹೇಳಿದ್ರೆ ನಮ್ಮ ಅನಂತ ಶಯನಣ್ಣವರು. ಬಹುಶಃ ನಮಗೆ ಈ ಸಂಸದರು ಬಂದ್ರೆ ಅದರದ ಒಂದು ಸಭೆಗೆ ಒಂದು ಗೌರವನೇ ಬೇರೆ. ಕೊನೆಯ ಹಂತದಲ್ಲಿ ನಾವು ನಮ್ಮ ಸಂಸದರನ್ನ ಭೇಟಿಯಾದ್ರು. ಬಹುಶಃ ನಮ್ಮ ಅನಂತ ಶಯನ ಅಣ್ಣನವರು ನಮಗೆ ತುಂಬಾ ಸಹಾಯ ಮಾಡಿದ್ರು. ಸರ್, ಇವತ್ತು ಬಂದಿದ್ದೀವಿ, ಎಷ್ಟು ನಮಗೆ ಅಭಿಮಾನ ಇದೆ, ಎಷ್ಟು ಪ್ರೀತಿ ಮಾಡ್ತೀವಿ ಅನ್ನೋದು ಮುಖ್ಯ ಅಲ್ಲ. ಆದರೆ ಶ್ರೀಕೃಷ್ಣನಿಗೆ ಸುದಾಮ ಅವಲಕ್ಕಿ ತಂದು ಕೊಡ್ತಾನೆ. ಅದರಲ್ಲಿ ಏನು ಒಣಗಿದ ಅವಲಕ್ಕಿ, ಆ ಅವಲಕ್ಕಿಯಲ್ಲಿ ಏನು ಸತ್ವ ಇರೋದಿಲ್ಲ. ಆದ್ರೆ ಎಲ್ಲಾ ಮೃಷ್ಟಾನ್ನ ಭೋಜನಕ್ಕಿಂತ ಆ ಒಣಗಿದ ಅವಲಕ್ಕಿ ಶ್ರೀಕೃಷ್ಣನಿಗೆ ಪ್ರಿಯ ಆಗುತ್ತೆ. ಆ ರೀತಿ ನೀವು ಶ್ರೀಕೃಷ್ಣರಾಗಿ, ನಾವೆಲ್ಲ ಕಲಾವಿದರ ಬಳಗ ಮತ್ತು ಪೊಮ್ಮಕ್ಕಡ ಕೂಟದ ಸದಸ್ಯರು ಸುದಾಮರಾಗಿ ನಿಮ್ಮ ಜೊತೆಗೆ ನಿಂತ್ಕೊಂಡಿದ್ದೀವಿ. ನೀವು ಬಂದಿದ್ದಕ್ಕೆ ಕೃತಜ್ಞತೆ ಹೇಳ್ಬಿಟ್ರೆ ಅದು ತಪ್ಪಾಗುತ್ತೆ. ತುಂಬಾ ನಿಮ್ಮನ್ನ ಪ್ರೀತಿಸ್ತೀವಿ. ಇನ್ನು ಮುಂದಕ್ಕೂ ನೀವು ರಾಜಕೀಯದಲ್ಲಿ ಉನ್ನತ ಸ್ಥಾನಕ್ಕೆ ಏರ್ಲಿ ಅಂತ ನಾವು ಖಂಡಿತ ಪ್ರಾರ್ಥನೆ ಅಂತೂ ಖಂಡಿತ ನಾವು ಮಾಡ್ತೀವಿ. ಈ ರೀತಿಯಾಗಿ ಮಾಡಿದಂತಹ ಕಾರ್ಯಕ್ರಮ ನೀವು ಎಲ್ಲಿಂದೆಲ್ಲಿಂದ ಬಂದಿರಿ. ಚೇಂದಂಡಲ್ಲಿಂದ ಸುಶೀಲಕ್ಕ ಬಂದಿದ್ದಾರೆ, ಕೋಕೇರಿಯಿಂದ ನಮ್ಮ ಸುಜಲಕ್ಕ ಅವರ ತಂಡ ಬಂದಿದೆ, ನಮ್ಮ ಯಾವತ್ತೂ ನಗುನಗುತ್ತ ಇರುವಂತಹ ನಮ್ಮ ಡಿಂಪಲ್ ಬಂದಿದ್ದಾರೆ, ನನಗೆ ನನ್ನ ಗುರುಗಳು ಬಣ್ಣ ಹಚ್ಚಲಿಕ್ಕೆ ಮೂಲ ಕಾರಣಕರ್ತರಾದಂತಹ ಎ.ಟಿ. ರಘುವಣ್ಣಯ್ಯನವರ ಮಗಳು ಬಿಂದು ಬಂದಿದ್ದಾರೆ, ಕೊನ್ನಚೆಟ್ಟಿರ ರಮೇಶಣ್ಣ ಬಂದಿದ್ದಾರೆ, ತುಂಬಾ ತುಂಬಾ ಬಂದಿದ್ದಾರೆ. ನಿಮ್ಮನ್ನೆಲ್ಲ ವೈಯಕ್ತಿಕವಾಗಿ ಮುರುವಣ್ಣ ಉಷಾಕ್ಕ ಇದ್ದಾರೆ, ಎಲ್ಲರೂ ಎಲ್ಲರೂ ಬಂದಿದ್ದೀರಿ. ಬಹುಶಃ ಈ ಕಾರ್ಯಕ್ರಮ ಮಾಡ್ಲಿಕ್ಕೆ ನನ್ನ ಜೊತೆಗಿದ್ದಂತ ಬಳಗಂಡ ಪುಷ್ಪಾವತಿ ಅವರು ಬಂದಿದ್ದಾರೆ, ತುಂಬಾ ಸಹಾಯ ಮಾಡಿದ್ದಾರೆ. ನಿಮ್ಮೆಲ್ಲರನ್ನ ಹೆಸರು ಹೇಳ್ಬೇಕು, ನಿಮಗೆಲ್ಲರಿಗೂ ಧನ್ಯವಾದ ಹೇಳ್ಬೇಕು. ಈ ಕಾರ್ಯಕ್ರಮವನ್ನ ನೀವೆಲ್ಲ ಇಷ್ಟು ಜನ ಬಂದಿದ್ದರಿಂದ, ಯಾಕೆಂದ್ರೆ ಮಾತೆಯರ ಮೇಲೆ ನನಗೆ ತುಂಬಾ ಅಭಿಮಾನ. ಯಾಕೆಂದ್ರೆ ನೀವು ಮಾತ್ರ ಸಮಸ್ಯೆಯನ್ನು ಅರ್ಥ ಮಾಡ್ಕೊಂಡು ಬಂದ್ರಿ. ನೀವು ನೋಡಿ, ಮನೆಯಲ್ಲಿ ಯಾವ್ದಾದ್ರೂ ಮಗು ಅಳ್ತಾ ಇದ್ರೆ ಆ ಗಂಡನ ಕೈಲಿ ಇದ್ರೆ ಮೋಟುಮುಡಿ ಕುഞ്ഞಿನವು ಮೋಟಂಡ ಅಂತ. ಯಾಕೆಂದ್ರೆ ನಿಮಗೆ ಮೌನದ ಭಾಷೆ ಅರ್ಥ ಆಗುತ್ತೆ, ಮಾತಾಡಿದ್ರೆ ಅರ್ಥ ಆಗತ್ತಿದ್ದಂತ ಒಂದು ದಿವ್ಯ ಶಕ್ತಿಯನ್ನು ಹೊಂದಿರುವಂತ ಮಾತೆಯಂದಿರು ನೀವು. ನೀವು ತುಂಬಾ ಸುಂದರವಾಗಿ ಈ ಸಭೆಗೆ ಬಂದಿದ್ದೀರಿ. ಯಾವುದೇ ತರದ ಭಿನ್ನಾಭಿಪ್ರಾಯ ಇಲ್ಲದೆ, ಯಾವುದೇ ಮಾನಸಿಕ ತೊಳಲಾಟ ಇಲ್ಲದೆ ನೀವು ಬಂದಿದ್ದೀರಿ. ನಿಮಗೆಲ್ಲರಿಗೂ ಸಹ ನಾನು ಕೆಲವೊಂದು ಹೆಸರು ಹೇಳಬೇಕು ಅಂತ ನನಗೆ ಆಸೆ ಇದೆ, ಸಮಯದ ಕೊರತೆ ಇದೆ. ಮತ್ತೊಮ್ಮೆ ಮಗದೊಮ್ಮೆ ನಿಮಗೆಲ್ಲರಿಗೂ ಸಹ ಹಿರಿಯರಿಗೆ ಕಾಲು ಮುಟ್ಟಿ ನಮಸ್ಕರಿಸುತ್ತಾ, ಕಿರಿಯರಿಗೆ ಆಶೀರ್ವಾದ ಮಾಡುತ್ತಾ, ನಾನು ಒಂದು
KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ 1 YouTube channel.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.